ಸ್ವಾಗತ, welcome back ಜನರೇ ನನ್ನ ಹೊಸ ವ್ಲಾಗಿಗೆ. ಆ್ಯಂಡ್ ಇಂಟ್ರೋ ಸ್ವಲ್ಪ ಸ್ವಲ್ಪ ಇದಾಗ್ತಿದೆ. ಆ್ಯಂಡ್ ಇವತ್ತು ಸ್ಯಾಟರ್ಡೇ. ಆ್ಯಂಡ್ ಇವತ್ತು ನಾರ್ಮಲಿ ಹಾಲಿಡೇ ಇರಬೇಕಾಗಿದ್ದು ಈ ಸ್ಯಾಟರ್ಡೇ. ಎಂತಕ್ಕಂದರೆ ಒಂದು ಸ್ಯಾಟರ್ಡೇ ನನಗೆ ಹಾಲಿಡೇ ಇರುತ್ತೆ, ಇನ್ನೊಂದು ಇರಲ್ಲ ಆ ಥರ. ಬಟ್ ಈ ವೀಕೆಂಡ್ ಏನೋ ಇಕ್ಕಿದ್ದಾರೆ ಕ್ಲಾಸು. I think ಅದು ಪೊಂಗಲ್ ಫೆಸ್ಟಿವಲ್ ಐತಲ್ಲ. ಆ್ಯಂಡ್ ನೆಕ್ಸ್ಟ್ ಬ್ಲೇಸ್ ಬರ್ತಿದೆ. ಸೊ ಇವಾಗ ಟೈಮ್ ಬೇರೆ ಆಗೋಗಿದೆ. ನಮ್ಮಪ್ಪ ಬೆಳಗ್ಗೆ 5 o'clock ಎದ್ದು ಕೆಲ್ಸಕ್ಕೆ ಹೋಗಿದ್ದಾರೆ. ಅವರಿಗೆ ಕೆಲಸ ಬರ್ತಾ ಇರುತ್ತೆ ಯಾವಾಗ ಅಂದರೆ ಯಾವಾಗ, ಫ್ಲೆಕ್ಸಿಬಲ್. ಆ್ಯಂಡ್ ಯಾ, ಇವತ್ತು ಫುಲ್ ಡೇ ಯಾವ ಥರ ಇರುತ್ತೆ ಒಂದ್ಸತಿ ನೋಡಿ, ಫುಲ್ ವೀಡಿಯೋ ನೋಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಆ್ಯಂಡ್ ಯಾ, ಇವ್ರು ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ನ್ಯಾಪ್ಚಾಟಲ್ಲಿ ಏನು ಮಾಡ್ತಿದ್ದಾರೆ. ಈ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವರು ನೋಡಿ ಯಾವ ಥರ ಮಾಡ್ತಿದ್ದಾರೆ.
कितने तेजस्वी लोग हैं हमारे पास, कितने शानदार विचार रखते हैं जी। और कुछ लोग मनोरंजन भी करवाते हैं।
ಇವರು ಮೆಂಟರಿಂಗ್ ಕ್ಲಾಸಲ್ಲಿ ಯಾರು ಇಲ್ಲ, ಮ್ಯಾಮು ಇಲ್ಲ, ಅದಕ್ಕೆ ನಾವು ಇದಕ್ಕೆ ಬಂದಿದ್ದೀವಿ.
कैसा लगा मेरा मजाक?
First of all, रुक रहे हैं, मुझे शक्ल देखनी।
ಹಾಂ ಫ್ರೆಂಡ್ಸ್, ಇವನು ಫ್ರೆಂಡ್ಸ್ ಇವಳೇನೋ ಹೇಳ್ತಾಳಂತೆ ನೋಡಿ.
Oh hi, I am Aisha.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಅದೇಳಕ್ಕೆ ನನಗೆ ಕರ್ಸಿದ ಇವಳು.
Show me. You know what? He's not a good boy.
ಹಾ ಹಾ, ಬಾಯಲ್ಲಿ ಇಟ್ಕೊಂಡು ಬೆರಳು ಚಿಪ್ತಾ ಇದ್ದೀವಿ ನಾವು.
ಹಾ ಹೌದು, ಏ ಏನಿಲ್ಲ ಫ್ರೆಂಡ್ಸ್, ಅದು ಇವಳು ಸುಮ್ಮನೆ ಹೇಳ್ತಿರೋದು ಕ್ಲಾಸ್.
And ಮತ್ತೆ ಇವನ್ಗೆ ಸಬ್ಸ್ಕ್ರೈಬ್ ಮಾಡಬೇಡಿ, ಇವನ್ಗೆ ಅನ್ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ.
ಮೈ ಎಡಿಟ್ ಕರಲ್ತು ಮೈ. ಮಾಡಬೇಡಿ ಎಂತಕ್ಕೆ? ಓಹೋ, ಇವಳು ಹೇಳಿದ್ರೆ ಮಾಡ್ಬಿಡ್ತೀರಾ ಫ್ರೆಂಡ್ಸ್ ನೀವು?
ಇವನು
ಆ ಥರ ಇಲ್ಲ ಇಲ್ಲ ಫ್ರೆಂಡ್ಸ್,
कैसे कैसे लोग रहते हैं यार यहाँ पर। साला तुमको पागल कुत्ते का गाड़ी उठा के ले जाएगा, बता रहे हैं हम।
ಸಬ್ಸ್ಕ್ರೈಬೇ ಮಾಡಿ ಕಿಡಿ.
ಮಾಡ್ಬೇಕಪ್ಪ, ನೀವೆಲ್ಲ ಮಾಡಿಲ್ಲ ಅಂದ್ರೆ ಯಾರು ಮಾಡ್ತಾರೆ?
ಓ ಹೌದು.
ಜನ್ಮಗೆ ನಾಯಿ ತು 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 ತು.
ಇರೋ 4 ಜನ ಕೋಣ ಕೋಣ ಅಂತ ಅಳ್ಳಾಡ್ಕೊಂಡು ನಿಂತಿರ್ತಾನೆ, ನೀವು 46 ಜನ ಇರ್ತೀರಿ.
ಏ ಡಿಲೀಟ್ ಕರ್ ದಿಯೋ ರೇ.
ಆ್ಯಂಡ್ ಫ್ರೆಂಡ್ಸ್, ಇವಾಗ ಸ್ವಲ್ಪ ಎಂಜಾಯ್ ಮಾಡಿ ಇಲ್ಲಿ, ಆಮೇಲೆ ಮತ್ತೆ ಕ್ಲಾಸ್ಗೆ ಹೋಗೋಣ ಲೈಬ್ರರಿಗೆ.
रहता है जब देखो।
ನಪ್ಪ ನೋಡಿ ಫ್ರೆಂಡ್ಸ್ ಇವತ್ತು.
Give, I will do vlog. Give me. ಇದು ಬೇಡ.
खत्म, bye bye, tata, good bye, गया।
ನೋಡಿ ಗೈಸ್, ಇದು ನಮ್ಮ ಕಾಲೇಜು, ಅದು ಫಾರ್ಮಸಿ ಡಿಪಾರ್ಟ್ಮೆಂಟು. ಇಲ್ಲಿ ನೋಡಿ, ನನ್ನ ಎಲ್ಲ ಮಂಕೀಸ್ ಎಲ್ಲ ಇಲ್ಲಿದ್ದಾರೆ. ಇಲ್ಲಿ ನಂದು second baby monkey. And this is me, I know that, but I can't show my face right now. But see guys.
and Finally friends, ಇವತ್ತು ಕಾಲೇಜ್ ಮುಗೀತು. ಸ್ಯಾಟರ್ಡೆ ವ್ಲಾಗ್. ಸ್ಯಾಟರ್ಡೆ ನಾನು ಏನು ಅಷ್ಟು ಅಟೆಂಡ್ ಮಾಡಿಲ್ಲ I think, ಅದಕ್ಕೆ ಈ ಥರ ಗೊತ್ತೇ ಇಲ್ಲ. ಸೊ ಇವತ್ತು ಸ್ಯಾಟರ್ಡೆ ಇದ್ದಿದ್ದು ವ್ಲಾಗು. ಆ್ಯಂಡ್ ಸಂಡೇ ಅಪ್ಲೋಡ್ ಮಾಡ್ತೀನಿ ಇದನ್ನು. ಇವತ್ತು ಲಿಟ್ರಲಿ ಹೇಳ್ಬೇಕಂದ್ರೆ ಒಂದು ಕ್ಲಾಸ್ ನೀಟಾಗಿ ಅಟೆಂಡ್ ಆಗಿಲ್ಲ, because ಈ ಸ್ಯಾಟರ್ಡೆ ಯಾರೂ ಅಟೆಂಡ್ ಮಾಡಲ್ಲ, ಯಾವ ಮ್ಯಾಮ್ ಬರಲ್ಲ. ವಾ. ಆ್ಯಂಡ್ ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದ್ಬಿಟ್ಟಿದ್ದೀನಿ. ಡೇ ಯಾವ ಥರ ಇತ್ತು ಒಂದ್ಸತಿ ಕಮೆಂಟ್ ಮಾಡಿ. ಎಂತಕ್ಕಂದರೆ ಇವತ್ತು ಎಷ್ಟೊಂದು ಕ್ಲಿಪ್ಸ್ ಹಾಕ್ಬಿಟ್ಟಿದ್ದೀನಿ ಅಂದರೆ, ಆದರೂ 5 minutes to 7 minutes ಏನಾಯ್ತು ವ್ಲಾಗ್. ಆ್ಯಂಡ್ ಯಾ, ಇವಾಗ ಮನೆಗೆ ಬಂದು ಸ್ಮೆಲ್ ನೋಡ್ತಿದ್ರೆ ಘುಮ ಘುಮ ಅಂತೈತೆ, because ನಮ್ಮಮ್ಮ ಗ್ರೇವಿ ಮಾಡ್ತಿದ್ದಾರೆ, ಅದು ಚಿಕನ್ ಗ್ರೇವಿ. ಒಂದ್ಸತಿ ನೋಡಿಸ್ತೀನಿ ಯಾವ ಥರ ಐತೆ ಟೇಸ್ಟು ನೋಡಿ. ಏನಿದು? ವಾ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಚಪಾತಿ ಜೊತೆ ಏನು ಮಾಡ್ತಿರೋದು ಇಲ್ಲಿ?
Chicken gravy.
Chicken gravy.
Nice.
ಯಾವ ಥರ ಫ್ರೇಗ್ರೆನ್ಸ್ ಬರ್ತೈತಂದರೆ ಸ್ಮೆಲ್ ಹೇಳ್ಬಾರ್ದು ಫ್ರೆಂಡ್ಸ್, ಫ್ರೇಗ್ರೆನ್ಸ್ ನೋಡಿ ನಿಮಗೂ ಬರ್ತಿರುತ್ತೆ. ಓಕೆ, ಸೊ ನಮ್ಮ ಅಮ್ಮದು ಟೆಕ್ನಿಕ್ ನೋಡಿ ಫ್ರೆಂಡ್ಸ್. ವಾ ಬ್ರೋ, ನಾನು ಟಚ್ ಮಾಡಿದ್ರೆ ಅಷ್ಟೇ ಮತ್ತೆ ನನ್ನ ಕೈ. ಓಕೆ, ಇವಾಗ ಚಪಾತಿ ಮಾಡಿ ನಮ್ಮಪ್ಪ ಕೋಳಿದು ಏನೋ ಫೈಟಿಂಗ್ ನೋಡ್ತಿದ್ದಾರೆ, ಸಾರಿ ನೋಡ್ತಿದ್ದಾರೆ ಕೋಳಿದು ರಿಯಾಕ್ಷನ್ಸ್ ನೋಡಿ. ನಮ್ಮಪ್ಪಗೆ ಗೊತ್ತೇ ಇಲ್ಲ ನಾನು ಬ್ಲಾಗಿಂಗ್ ಮಾಡ್ತೀನಿ ಅಂತ. Natural reactions.
1 lakh खाली पट्टी 1 लाख राउंड अप कितना डाले हती वो हाँ तो खाली पट्टी हाँ मुर्गा मुर्गा वाला लाख लाख डाल
ಇನ್ನೂ ಗೊತ್ತಿಲ್ಲ ಫ್ರೆಂಡ್ಸ್, ಲಿಟ್ರಲಿ ಹೇಳ್ತಿದ್ದೀನಿ.
कनीसन को तो 5-10 लाख तक डाले 15-20 लाख का
ನೋಡಿ ಫ್ರೆಂಡ್ಸ್, ಅಲ್ಲಿ ಕೋಳಿದು ಫೈಟಿಂಗು.
छोड़ डाला क्या है साला में।
ಸೊ ಫ್ರೆಂಡ್ಸ್, ನಮ್ಮಪ್ಪಗೆ ಕೋಳಿಗಳಂದರೆ ಅದು ಫೈಟ್ ಮಾಡೋದು ಪ್ಲಸ್ ಕಾಂಪಿಟೇಷನ್ ಇರುತ್ತಲ್ಲ, ಅದು ನಮ್ಮ ಊರಲ್ಲಿ ಜಾಸ್ತಿ ಫೇಮಸ್ ಅದು ಕೋಳಿಗಳದ್ದು ಫೈಟು. ಕೋಳಿ ಪಂದ್ಯಾಲು ಅಂತಾರೆ I think, ಕೋಳಿ ಪಂದ್ಯಾಲು. ಆ್ಯಂಡ್ ಯಾ, ಅದಕ್ಕೆ ನಮ್ಮಪ್ಪ ಆ ಥರ ರಿಯಾಕ್ಷನ್ಸ್ ಕೊಡ್ತಿದ್ದಾರೆ ನೋಡಿ. ಇನ್ನೂ ರಿಯಾಕ್ಷನ್ಸ್ ಐತೆ ಮುಂದೆ ನೋಡಿ. ನಮ್ಮಪ್ಪ ಚಿಕ್ಕ ವಯಸ್ಸಿಂದನೂ ಸಾಕ್ತಿದ್ದಾರೆ ಕೋಳೀಸು, ಕೋಳಿ ಚಿಕ್ಕ ವಯಸ್ಸಿಂದನೂ ಸಾಕ್ತಿದ್ದಾರೆ. ಆ್ಯಂಡ್ ನಮ್ಮಪ್ಪಗೆ ಸ್ವಲ್ಪ ಪ್ಯಾಷನ್ ಐತೆ ಆ್ಯಂಡ್ ಇನ್ಫಾರ್ಮೇಷನ್ನು ಜಾಸ್ತಿ ಐತೆ, ಎಕ್ಸ್ಪೀರಿಯನ್ಸು ಐತೆ. ಬಟ್ ಇವಾಗ ಬಿಟ್ಬಿಟ್ಟಿದ್ದಾರೆ ಕೋಳಿನ ಸಾಕೋದು. ಆ್ಯಂಡ್ ಫೈಟಿಂಗು ಮಾಡಿಸ್ತಿದ್ರು ಕೋಳಿನ, ಇಬ್ಬರು ಟೂ ಕೋಳೀಸ್ನ ಫೈಟ್ ಮಾಡಿಸ್ತಾರೆ ಆ ಥರ. ಇವಾಗ ವೀಡಿಯೋಸ್ ನೋಡಿ ಎಂಜಾಯ್ ಮಾಡ್ತಾರೆ ಅಷ್ಟೇ ಕೋಳಿಗಳ್ದು ಫೈಟ್ ನೋಡಿ. ಇವಾಗ ಇನ್ನೂ ರಿಯಾಕ್ಷನ್ಸ್. ಆ್ಯಂಡ್ ಫ್ರೆಂಡ್ಸ್, ಇವತ್ತಿಗೆ ಇಷ್ಟೇ ಸಾಕು. ಆ್ಯಂಡ್ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಎಂಡ್ ಮಾಡೋಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟು, ನೀವು ಒಂದ್ಸತಿ ಕಮೆಂಟ್ ಮಾಡಿ, ನಾನು ಓನ್ಲಿ ಕಾಲೇಜ್ದೇ ಹಾಕ್ಲಾ, ಇಲ್ಲಾಂದರೆ ಇನ್ನೂ ಮನೆಗೆ ಬಂದು ನಮ್ಮ ಫ್ಯಾಮ್ಲಿದು ಸ್ವಲ್ಪ ಹಾಕೋಣ ಅಂತ. ವ್ಲಾಗಲ್ಲಿ ನಿಧಾನಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಹಾಂ, ಇವತ್ತು ಆ್ಯಡ್ ಮಾಡ್ತೀನಲ್ಲ ಆ ಥರ. ಆ್ಯಂಡ್ ನೋಡಿ, ಕಮೆಂಟ್ ಮಾಡಿ. And thank you for watching. Subscribe ಮಾಡಿಲ್ಲ ಅಂದರೆ ಮಾಡಿಬಿಡಿ. ಆ್ಯಂಡ್ ನಾನು ಒಂದು ಚಾಲೆಂಜ್ ತಗೊಂಡಿದ್ದೀನಿ ಇವತ್ತಿಂದ, ಡೈಲಿ ಕನ್ಸಿಸ್ಟೆನ್ಸಿ. ಏನಾದರೂ ಇಲ್ಲಿ ಇವತ್ತು ಕಂಟೆಂಟ್ ಇಲ್ಲ ಅಂದ್ರೂ ಓಕೆ, ಇದ್ರೂ ಓಕೆ, ನಾನು ವ್ಲಾಗ್ಸ್ ಹಾಕ್ತೀನಿ ಅಂತ ಒಂದು ಚಾಲೆಂಜ್ ತಗೊಂಡಿದ್ದೀನಿ. ಮಂಡೆಯಿಂದ ಸ್ಟಾರ್ಟ್. ಆ್ಯಂಡ್ ಈ ವಿಡಿಯೋಯಿಂದನೇ ಸ್ಟಾರ್ಟ್ ಆಗುತ್ತೆ ನೋಡಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಿನ ದಿನ ಹಾಕ್ತೀನಿ ಇವಾಗ.
ಅಷ್ಟೇ.